ಅರ್ಜೆಂಟೀನಾದಲ್ಲಿ ಪ್ರಧಾನಿ ಮೋದಿಗೆ ಅತ್ಯಂತ ಆತ್ಮೀಯವಾದ ಸ್ವಾಗತ ಸಿಕ್ಕಿತು. ವಿಮಾನ ನಿಲ್ದಾಣ ಗಾರ್ಡ್ ಆಫ್ ಹಾನರ್ನಿಂದ ಹಿಡಿದು ಭಾರತೀಯ ಸಮುದಾಯದವರು, ಸ್ಥಳೀಯರು ಜೈಕಾರ ಹಾಕುವ ಮೂಲಕ ಮೋದಿಯವರನ್ನ ಬರಮಾಡಿಕೊಂಡರು. ಅರ್ಜೆಂಟೀನಾ ಅಧ್ಯಕ್ಷ ಜೇವಿಯರ್ ಮಿಲೆ ಮೋದಿಗೆ ಅವರದೇ ಶೈಲಿಯಲ್ಲಿ ಎರಡು ತೋಳುಗಳಿಂದ ಬಿಗಿದಪ್ಪಿ ಸ್ವಾಗತಿಸಿದರು. ಖನಿಜ ಮತ್ತು ಇಂಧನದ ಕ್ಷೇತ್ರಗಳ ಬಗ್ಗೆ ಭಾರತ ಅರ್ಜೆಂಟೀನಾ ನಡುವೆ ಪ್ರಮುಖ ಮಾತುಕತೆಗಳು ನಡೆದಿವೆ. ಐದು ರಾಷ್ಟ್ರಗಳ ಪ್ರವಾಸದಲ್ಲಿರುವ ನರೇಂದ್ರ ಮೋದಿ ಘಾನಾ ಮತ್ತು ಟ್ರಿನಿಡಾಡ್ ಬಳಿಕ ಅರ್ಜೆಂಟೀನಾಗೆ ಭೇಟಿ ಕೊಟ್ಟರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಭಾಗವಹಿಸೋಕೆ ಮೋದಿ ಅರ್ಜೆಂಟೀನಾಕ್ಕೆ ಭೇಟಿ ಕೊಟ್ಟಿದ್ದರು. ಆದರೆ ಕಳೆದ ಐವತ್ತೇಳು ವರ್ಷಗಳಲ್ಲಿ ಭಾರತದ ಪ್ರಧಾನಿಯೊಬ್ಬರು ಆ ದೇಶಕ್ಕೆ ನೀಡಿದ ಮೊದಲ ದ್ವಿಪಕ್ಷೀಯ ಭೇಟಿ ಎಂದು ಹೆಗ್ಗಳಿಕೆಗೆ ಈಗಿನ ಭೇಟಿಯು ಪಾತ್ರವಾಗಿದೆ. ಗ್ಲೋಬಲ್ ಸೌತ್ ಜೊತೆ ಭಾರತದ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸುವುದು ಮತ್ತು ಪ್ರಮುಖ ಕ್ಷೇತ್ರಗಳಲ್ಲಿ ವ್ಯೂಹಾತ್ಮಕ ಪಾಲುದಾರಿಕೆಯನ್ನ ಬಲಪಡಿಸುವ ಗುರಿಯು ಈ ಪಂಚರಾಷ್ಟ್ರಗಳ ಪ್ರವಾಸದ ಭಾಗವಾಗಿದೆ. ಈ ಭೇಟಿಯು ಭಾರತ ಅರ್ಜೆಂಟೀನಾ ನಡುವೆ ತಂತ್ರಜ್ಞಾನ ಮತ್ತು ಖನಿಜಗಳ ಕ್ಷೇತ್ರದಲ್ಲಿ ಸಹಕಾರಕ್ಕಾಗಿ ಹೊಸ ಮಾರ್ಗಗಳನ್ನ ತೆರೆಯುವ ನಿರೀಕ್ಷೆ ಇದೆ. ಇದೇ ವೇಳೆ ಮೋದಿಯವರು ಮಹಾತ್ಮ ಗಾಂಧಿ ಮತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರತಿಮೆಗಳಿಗೆ ಗೌರವ ನಮನ ಸಲ್ಲಿಸಿದರು. ಇದು ಉಭಯ ರಾಷ್ಟ್ರಗಳ ನಡುವಿನ ಐತಿಹಾಸಿಕ ಸಂಪರ್ಕವನ್ನ ಸಾರುತ್ತದೆ. ಪ್ರಧಾನಿ ಮೋದಿಯವರಿಗೆ ಬ್ಯೂನಸ್ ಐರಿಸ್ ನಗರದ ಕೀಲಿಯನ್ನ ನೀಡಿ ಗೌರವಿಸಲಾಯಿತು. ಇದು ಭಾರತ ಮತ್ತು ಅರ್ಜೆಂಟೀನಾ ನಡುವಿನ ಸ್ನೇಹ ಮತ್ತು ಪರಸ್ಪರ ನಂಬಿಕೆಯ ಸಂಕೇತವಾಗಿದೆ. ಬ್ಯೂನಸ್ ಐರಿಸ್ನಲ್ಲಿರುವ ಅನಿವಾಸಿ ಭಾರತೀಯರು ಶಾಸ್ತ್ರೀಯ ನೃತ್ಯ ಪ್ರದರ್ಶನಗಳು, ಸಂಭ್ರಮಾಚರಣೆಗಳೊಂದಿಗೆ ಸ್ವಾಗತಿಸಲಾಯಿತು. ಮೋದಿಯವರು ಸಮುದಾಯದ ಸದಸ್ಯರೊಂದಿಗೆ ಖುದ್ದಾಗಿ ಸಂವಾದ ನಡೆಸಿದರು. ಹಲವರು ಅವರಿಂದ ಆಟೋಗ್ರಾಫ್ ಪಡೆದರು. ಯುಪಿಐ ವ್ಯವಸ್ಥೆ ಜಾರಿಗೆ ಭಾರತದ ಸಾಥ್. ಅರ್ಜೆಂಟೀನಾದಲ್ಲಿದೆ ವಿರಳ ಖನಿಜ ನಿಕ್ಷೇಪಗಳು. ಈ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಪ್ರಮುಖ ವಿಚಾರಗಳು, ಒಪ್ಪಂದಗಳ ಬಗ್ಗೆ ಚರ್ಚೆಯಾಗಿದೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಐಸಿಟಿ, ಡಿಜಿಟಲ್ ಸಾರ್ವಜನಿಕ ಮೂಲಸೌಕರ್ಯ ಹಾಗೂ ಭಾರತದ ಯುಪಿಐ ಪಾವತಿ ವ್ಯವಸ್ಥೆಯನ್ನ ಅರ್ಜೆಂಟೀನಾದಲ್ಲಿ ಅಳವಡಿಸಿಕೊಳ್ಳುವ ಕುರಿತು ಸಹಕಾರವನ್ನ ಹೆಚ್ಚಿಸುವ ಉಭಯ ನಾಯಕರು ಒಪ್ಪಿದರು. ಹಾಗೆ ಉಪಗ್ರಹ ಅಭಿವೃದ್ಧಿ, ಉಡಾವಣಾ ಸೇವೆಗಳು, ಬಾಹ್ಯಾಕಾಶ ಮತ್ತು ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಸಾಮರ್ಥ್ಯ ವೃದ್ಧಿಸುವ ಕುರಿತು ಚರ್ಚೆಗಳು ನಡೆದವು. ಕೃಷಿ ಕ್ಷೇತ್ರದಲ್ಲಿ ಮತ್ತು ವಿದ್ಯುತ್ ಪ್ರಸರಣದ ಲೈನ್ಗಳ ಮೇಲ್ವಿಚಾರಣೆಗೆ ಡ್ರೋನ್ಗಳ ಬಳಕೆಯ ಬಗ್ಗೆ ತಂತ್ರಜ್ಞಾನ ಅಭಿವೃದ್ಧಿಗೆ ಮಾತುಕತೆ ನಡೆದಿದೆ. ಇನ್ನು ಅರ್ಜೆಂಟೀನಾದಲ್ಲಿ ಹೇರಳವಾಗಿರುವ ಲಿಥಿಯಂ, ತಾಮ್ರ ಮತ್ತು ಅತ್ಯಂತ ವಿರಳ ಖನಿಜಾಂಶಗಳ ನಿಕ್ಷೇಪಗಳು ಭಾರತದ ಇಂಧನ ತಯಾರಿ ಹಾಗೂ ಕೈಗಾರಿಕೆಗಳ ಬಳಕೆಗಾಗಿ ಅತ್ಯಂತ ಮುಖ್ಯವೆಂದು ಗುರುತಿಸಲಾಗಿದೆ. ನಿರ್ಣಾಯಕ ಖನಿಜಗಳಿಗಾಗಿ ಚೀನಾದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಭಾರತ ಪ್ರಯತ್ನಿಸುತ್ತಿದೆ. ಭಾರತದಲ್ಲಿ ಹೆಚ್ಚುತ್ತಿರುವ ಇಂಧನ ಅಗತ್ಯತೆಗಳನ್ನು ಪೂರೈಸೋಕೆ ಅರ್ಜೆಂಟೀನಾದಲ್ಲಿರುವ ಅಪಾರ ಪ್ರಮಾಣದ ಶೇಲ್ ತೈಲ ಮತ್ತು ಅನಿಲ ನಿಕ್ಷೇಪಗಳು ಹೊಸ ಮೂಲಗಳಾಗಬಹುದು ಎಂಬ ಚರ್ಚೆ ನಡೆದಿದೆ. ಅರ್ಜೆಂಟೀನಾದ ಮಿಲಿಟರಿ ಹೆಲಿಕಾಪ್ಟರ್ಗಳ ನಿರ್ವಹಣೆಗೆ ಭಾರತವು ಸಹಕಾರ ನೀಡಿದೆ. ಭಾರತೀಯ ಔಷಧಿಗಳ ಸುಗಮ ಪ್ರವೇಶವನ್ನ ಕಲ್ಪಿಸಲು ಭಾರತದ ನಿಯಂತ್ರಕ ಸ್ಥಾನಮಾನವನ್ನು ಮೇಲ್ದರ್ಜೆಗೇರಿಸುವ ಪ್ರಧಾನಿ ಮೋದಿ ಅರ್ಜೆಂಟೀನಾಕ್ಕೆ ಮನವಿ ಮಾಡಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಎರಡು ಮೂರು ಶತಕೋಟಿ ಡಾಲರ್ ತಲುಪಿದ್ದ ದ್ವಿಪಕ್ಷೀಯ ವ್ಯಾಪಾರವನ್ನ ಮತ್ತಷ್ಟು ವೃದ್ಧಿಗೊಳಿಸುವುದು ಹಾಗೆ ಭಾರತ ಮರ್ಕೋಸೂರ್ ವ್ಯಾಪಾರ ಒಪ್ಪಂದವನ್ನ ವಿಸ್ತರಿಸುವ ಬಗ್ಗೆ ನಾಯಕರು ಚರ್ಚಿಸಿದರು.